ಪುಲ್ವಾಮ ದಾಳಿಯ ಪ್ರತಿಕಾರವನ್ನು ಭಾರತೀಯ ಸೇನೆ ತೀರಿಸಿರೋದು ಸ್ವಾಗತಾರ್ಹ ವಿಷಯ. ಆದರೆ ನೆರೆಕೆರೆಯಲ್ಲಿ ವೈರಿ ಇರುವಾಗ ನಾವು ಸದಾ ಎಚ್ಚರಿಕೆಯಿಂದ ಇರಬೇಕು ಅಂತ ಕೇಂದ್ರ ಮಾಜಿ ಸಚಿವ ವೀರಪ್ಪ ಮೊಯ್ಲಿ ಹೇಳಿದ್ದಾರೆ. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಪಾಕಿಸ್ತಾನ ಹತಾಶ ದೇಶ. ಉಗ್ರಗಾಮಿಗಳಿಗೆ ಸದಾ ಪ್ರೋತ್ಸಾಹಿಸುತ್ತಿರುವ ಪಾಕಿಸ್ತಾನದಂಥ ದೇಶದ ವಿರುದ್ಧ ಭಾರತ ಸದಾ ಎಚ್ಚರವಾಗಿದ್ದರೆ ಒಳ್ಳೆಯದು. ಇದರಲ್ಲಿ ರಾಜಕೀಯ ಬೆರೆಸಬಾರದು. ವೈರಿಗಳನ್ನ ಎದುರಿಸಲು ಸನ್ನದ್ಧರಾಗೋದು ಮುಖ್ಯ ಅಂತ ಹೇಳಿದರು. ಇನ್ನು ಜಿಲ್ಲಾ ಉಸ್ತುವಾರಿ ಸಚಿವ ಯುಟಿ ಖಾದರ್ ಮಾತನಾಡಿ, ದೇಶದ ಸೈನಿಕರು ವೈರಿಗಳ ವಿರುದ್ಧ ಹೋರಾಡಿದ್ದು ಸಂತಸ ತಂದ ವಿಚಾರ. ದೇಶದ ಹಾಗೂ ಸರ್ಕಾರದ ಜೊತೆ ನಾವಿದ್ದೇವೆ. ಇನ್ನಷ್ಟು ಪ್ರತಿಸ್ಪರ್ಧಿಗಳನ್ನು, ವಿರೋಧಿಗಳನ್ನು ಮಟ್ಟ ಹಾಕಲಿದ್ದೇವೆ ಅಂತ ಹೇಳಿದರು.
ವಾಯುಸೇನೆ ಇವತ್ತು ರಾತ್ರಿ ನಿನ್ನೆ ದಾಳಿ ಮಾಡಿ ಉಗ್ರಗಾಮಿಗಳ ಠಾಣವನ್ನು ಛೇದಿಸಿದ್ದಾರೆ. ಇದು ಸ್ವಾಗತವಾದಂಥ ವಿಚಾರ. ಆದರೆ ಎಚ್ಚರಿಕೆ ಮಾತ್ರ ಯಾವಾಗಲೂ ಇರಬೇಕಾಗ್ತದೆ. ಅದಕ್ಕೆ ಸರಿಯಾದಂಥ ಸಿದ್ಧತೆ. ಯಾಕಂತ ಹೇಳಿದರೆ ಅವರು ಕೂಡ ನಾವು ನಮ್ಮ ದೇಶ ವಿಚಾರವಂತ ದೇಶ, ನಾವು ವಿಚಾರ ಮಾಡದೆ ಯಾವುದೂ ಮಾಡೋದಿಲ್ಲ. ಆದರೆ ಪಾಕಿಸ್ತಾನಕ್ಕೆ ಅದಿಲ್ಲ, ಅದೊಂದು ರೀತಿಯ ಒಂದು ಹತಾಶ ದೇಶ ಮತ್ತು ಉಗ್ರಗಾಮಿಗಳ ತಾಣವನ್ನು ಯಾವಾಗಲೂ ಕೂಡ ಅದು ಪ್ರೋತ್ಸಾಹ ಮಾಡಿ ಪ್ರೇರೇಪಿಸಿದಂಥ ಒಂದು ದೇಶದ ಬಗ್ಗೆ ಅದು ಕೂಡ ಬೇಜವಾಬ್ದಾರಿತನವನ್ನು ಹೊಂದಿದಂಥ ದೇಶದನ್ನು ನಾವು ಅಟ್ಯಾಕ್ ಮಾಡುವಾಗ, ಆಕ್ರಮಣ ಮಾಡುವಾಗ ಸರ್ವ ರೀತಿಯ ಸಿದ್ಧತೆ ಕೂಡ ಅದು ಮಾಡಿದ್ದಾರೆ ಅಂತೇಳಿ ನಾವು ವಿಶ್ವಾಸ ಹೊಂದಿದ್ದೇವೆ. ಆದ್ದರಿಂದ ಅದರಲ್ಲಿ ರಾಜಕೀಯ ಏನು ಬೆರೆಸುವುದಿಲ್ಲ ನಾವು. ಯಾಕಂತ ಹೇಳಿದರೆ ವೈರಿಗಳನ್ನು ಸದೆಬಡಿಯೋದಕ್ಕೆ ನಾವು ಸರ್ಕಾರದ ಜೊತೆಯಲ್ಲಿ.
ಭಾರತ ಪ್ರತಿ ತಿರುಗೇಟು ನೀಡಿದ ನಮಗೆ ಅತ್ಯಂತ ಸಂತೋಷ, ಸಮಾಧಾನ ತಂದಿದೆ. ದೇಶ ಜೊತೆ, ಸರ್ಕಾರ ಜೊತೆ ನಾವೆಲ್ಲರೂ ಕೂಡ ಇದ್ದೇವೆ. ನಮ್ಮ ಜನಸಾಮಾನ್ಯರಿಗೆ ಯಾವುದೇ ಒಂದು ತೊಂದರೆ ಆಗದ ರೀತಿಯಲ್ಲಿ ಈಗಾಗಲೇ ಅದನ್ನು ನೋಡಿಕೊಂಡು ಬಹುಶಃ ಪ್ರತಿಸ್ಪರ್ಧಿ ಮತ್ತು ನಮ್ಗೆ ಯಾವಾಗಲೂ ಕೂಡ ತೊಂದರೆ ಕೊಳಪಡುವವರು ಮಟ್ಟ ಹಾಕಬೇಕಂತ ಮತ್ತೆ ನಾವು ಆಗ್ರಹ ಪಡ್ತೇವೆ.